ನಿವೃತ್ತ ಸರ್ಕಾರಿ ನೌಕರರಿಗೆ ಗಳಿಕೆ ರಜೆ ನಗದೀಕರಣ, ಡಿ ಸಿ ಆರ ಜಿ ಸೌಲಭ್ಯಕ್ಕಾಗಿ ಆಗ್ರಹಿಸಿ ತಹಸೀಲ್ದಾರರಿಗೆ ಮನವಿ ಪತ್ರ ಸಲ್ಲಿಕೆ. ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ Target Truth. ನಾನು ನಿಮ್ಮ ಎಂ ಜೆ. ಸರ್ಕಾರಿ ನಿವೃತ್ತ ನೌಕರರಿಗೆ ಗಳಿಕೆ ರಜೆ ನಗದೀಕರಣ ಹಾಗೂ ಡಿ ಸಿ ಆರ ಜಿ ಸೌಲಭ್ಯಕ್ಕಾಗಿ ಮಾನ್ಯ ಮುಖ್ಯಮಂತ್ರಿಗಳಿಗೆ ತಹಶೀಲ್ದಾರ್ ಅವರ ಮುಖಾಂತರ ಮನವಿ ಸಲ್ಲಿಸಲಾಯಿತು. ನಂತರ ಮಾತನಾಡಿದ ನಿವೃತ್ತ ಶಿಕ್ಷಕ ದೇಸು ರಾಥೋಡ, ಒಂದು ಏಳು ಎರಡು ಸಾವಿರದ ಇಪ್ಪತ್ತೆರಡರಿಂದ ಮೂವತ್ತೊಂದು ಏಳು ಇಪ್ಪತ್ನಾಲ್ಕರವರೆಗಿನ ಅವಧಿಯಲ್ಲಿ ನಿವೃತ್ತಿ ಹೊಂದಿದ ಸರ್ಕಾರಿ ನೌಕರರ ಗಳಿಕೆ ರಜೆ ನಗದೀಕರಣ ಹಾಗೂ ಕಮ್ಯುಟೇಷನ್ ಸೌಲಭ್ಯ ಕಲ್ಪಿಸದೇ ಇರುವುದರಿಂದ ಆರ್ಥಿಕವಾಗಿ ವಂಚಿತರಾಗುತ್ತಲೇ ಇದ್ದಾರೆ ಎಂದರು. ಈ ಸಂದರ್ಭದಲ್ಲಿ ದೇಸು ರಾಥೋಡ, ಬಸಣ್ಣ ಪಂಚಕಟ್ಟಿ, ಸಂಗಮನಾಥ ಸಾಳಪುರ, ರಾಜಕುಮಾರ ಗೌರ, ನಾಗನಾಥ ಭೂಶೆಟ್ಟಿ, ಹೊನ್ನಪ್ಪ ಜವಳಿ, ರೇವಣಸಿದ್ದ ಜಮಾದಾರ, ಸೋಮುಲು ರಾಥೋಡ, ಸೂರ್ಯಕಾಂತ ಬೇಲೂರ ಸೇರಿದಂತೆ ಅನೇಕ ಗಣ್ಯರು ಉಪಸ್ಥಿತರಿದ್ದರು. ವರದಿ ಚನ್ನು ಹಿಂಚಗೇರಿ, ಅಫ್ಜಲ್ಪುರ. ಇದು Target Truth, ಸದಾ ನಿಮ್ಮೊಂದಿಗೆ. ನಮಸ್ಕಾರ.
ಆಗಿರ್ತಕ್ಕಂಥ ಡಿ ಸಿ ಆರ್ ಜಿ ಮತ್ತು ಕಮ್ಯುಟೇಷನ್ ಮತ್ತು ಗಳಿಕೆ ರಜೆಯಲ್ಲಿ ಆಗಿರ್ತಕ್ಕಂಥ ವ್ಯತ್ಯಾಸವನ್ನ ಸರಿಪಡಿಸಲಿಕ್ಕೆ ನಾವೆಲ್ಲ ಮಾನ್ಯ ತಹಸೀಲ್ದಾರ್ ಸಾಹೇಬರ ಮುಖೇನವಾಗಿ ಮಾನ್ಯ ಮುಖ್ಯಮಂತ್ರಿಗಳವರಿಗೆ ಈ ಮನವಿಯನ್ನು ಸಲ್ಲಿಸ್ತಾ ಇದ್ದೀವಿ. ಏನಾಗಿದೆ ಅಂತಂದ್ರೆ, ಈ ನಮ್ಗೆಲ್ಲ ಡಿ ಸಿ ಆರ್ ಜಿ ನಲ್ಲಿ ಮತ್ತು ಕಮ್ಯುಟೇಷನ್ ನಲ್ಲಿ ನಮ್ಗೆ ಹಳೆಯ ವೇತನದ ಹಿಂದಿನ ವೇತನದ ಆದೇಶದಂತೆ ಮತ್ತು ನಮ್ಗೆ ಏನಪ್ಪಾ ಅಂತಂದ್ರೆ ಈ ಹದಿನೇಳು ಪರ್ಸೆಂಟ್ ಏನು ಮಧ್ಯಂತರ ಪರಿಹಾರ ಕೊಟ್ಟರು ಅದನ್ನು ಕೂಡ ಕೊಡ್ಲಿಲ್ಲ. ಅದಕ್ಕಾಗಿ ನಾವ್ ಏನ್ ಮಾಡಿದೀವಿ ಅಂತಂದ್ರೆ ಆ ಮಧ್ಯಂತರ ಪರಿಹಾರದೊಂದಿಗೆ ಈ ಅವತ್ತೇ ನಮ್ಗೆ ಒಂದು ಏಳು ಇಪ್ಪತ್ತೆರಡರಂದೇ ನಮ್ಗೆ ಅನ್ವಯ ಆಗುವಂತೆ ಮಾಡಿ ನಮ್ಮ ಹಣಕಾಸಿನ ಸೌಲಭ್ಯವನ್ನು ಒದಗಿಸಿಕೊಡ್ಬೇಕು ಅಂತೇಳಿ ಮಾನ್ಯರವರ ಮುಖೇನವಾಗಿ ನಾವು ಮುಖ್ಯಮಂತ್ರಿಯವರಿಗೆ ನಾವು ಈ ಒಂದು ಮನವಿ ಪತ್ರವನ್ನು ಸಲ್ಲಿಸ್ತಾ ಇದ್ದೇವೆ. ಅದಕ್ಕೆ ತಮಗೆಲ್ಲ ತಮ್ಮೆಲ್ಲರ ಸಹಕಾರವನ್ನು ಕೋರುತ್ತಾ ನಮ್ಮ ಒಂದು ಬೇಡಿಕೆ ಈಡೇರ್ಲಿ ಈಡೇರ್ಲಿಕ್ಕೆ ತಾವೆಲ್ಲ ಮಾನ್ಯರು ಸಹಕರಿಸಬೇಕಾಗಿ ತಮ್ಮಲ್ಲಿ ಕೋರುತ್ತಾ ನನ್ನ ಒಂದೆರಡು ಮಾತನ್ನ ಮುಗಿಸ್ತಾ ಇದ್ದೇನೆ. ಮತ್ತು ಪತ್ರಕರ್ತ ಎಲ್ಲ ನನ್ನ ಪತ್ರಕರ್ತ ಮಿತ್ರರಿಗೂ ಕೂಡ ನಾನು ತಮ್ಮಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೇನೆ. ಈ ಎಲ್ಲ ಪತ್ರಕರ್ತರು ನಮ್ಮ ಮನವಿಯನ್ನ ಆದಷ್ಟು ಮಾನ್ಯ ಮುಖ್ಯಮಂತ್ರಿಯವರಿಗೆ ತಲುಪಿಸುವಂಗೆ ಪತ್ರ ಈ ನಾವು ಪತ್ರಿಕೆಯಲ್ಲಿ.